ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಮದುವೆ ಸ್ವರ್ಗದಲ್ಲಿ ನಿಶ್ಚಯ ಆಗಿರುತ್ತೆ ಅಂತಾರೆ. ನಾವು ಹುಟ್ಟಿದಾಗಲೇ ನಮ್ಮ ಪಕ್ಕೆಲುಬಿನ ಒಂದು ಅಂಶದಿಂದ ನಮ್ಮ ಜೀವನ ಸಾಥಿಯನ್ನ ಆ ಭಗವಂತ ಸೃಷ್ಟಿ ಮಾಡಿರ್ತಾನೆ ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಒಬ್ಬ ಗಂಡಿಗೆ ಈ ಹೆಣ್ಣು, ಒಂದು ಹೆಣ್ಣಿಗೆ ಈ ಗಂಡು ಅನ್ನೋದನ್ನ ಭಗವಂತ ಮೊದಲೇ ನಿಶ್ಚಯಿಸಿರ್ತಾನೆ. ನಾವು ಭೂಮಿಗೆ ಬಂದ ಮೇಲೆ ಇಲ್ಲಿ ನಮ್ಮ ಪಾರ್ಟ್ನರ್ಗಳನ್ನು ಹುಡುಕ್ತೀವಿ, ಇಲ್ಲ ಹಿರಿಯರು ನೋಡಿ ಮಾತಾಡಿ ಮದುವೆ ಮಾಡ್ತಾರೆ. ಇವತ್ತು ನಾವು ಮದುವೆ ಬಗ್ಗೆ, ಲೈಫ್ ಪಾರ್ಟ್ನರ್ ಬಗ್ಗೆ ಮಾತಾಡೋಕ್ಕೂ ಒಂದು ಕಾರಣ ಇದೆ. ಇತ್ತೀಚೆಗೆ ಕೆಲವು ಮದುವೆಗಳು ತುಂಬಾ ಸಿಲ್ಲಿ ಕಾರಣಗಳಿಂದಾಗಿ ಮುರಿದು ಬೀಳ್ತಿವೆ. ಕೆಲವೊಮ್ಮೆ ಪ್ರಾಣ ತೆಗೆಯೋ ಮಟ್ಟಕ್ಕೂ ಹೋಗ್ತಾರೆ. ಅಂಥದ್ದೇ ಒಂದು ಸಿಲ್ಲಿ ಕಾರಣಕ್ಕೆ ತನ್ನ ಗಂಡನನ್ನೇ ಸಾಯಿಸಿರೋ ಹಂತಕಿಯ ಕಥೆ ಇವತ್ತಿನ ನಮ್ಮ ವಿಡಿಯೋ. ಹಾಗಾದ್ರೆ ಏನಿದು ಕೇಸ್? ಕೊಲೆ ಮಾಡಿದವರು ಯಾರು? ಬರ್ಬರವಾಗಿ ಹತ್ಯೆಗೀಡಾದವರು ಯಾರು? ಎಲ್ಲ ಆಗಿರೋದು ಈ ಘಟನೆ? ಈ ಕೊಲೆ ನಡೆದು 4 ವರ್ಷಗಳ ನಂತರ ಇದೀಗ ಅಪರಾಧಿಗೆ ಶಿಕ್ಷೆ ಆಗಿದೆ. ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಉತ್ತರ ಪ್ರದೇಶದ ಬರೇಲಿಯಿಂದ. ಇವಳ ಹೆಸರು ಪ್ರೇಮಾಶ್ರೀ. ಹೆಸರಲ್ಲಿ ಮಾತ್ರ ಪ್ರೇಮ, ಮಾಡಿದ್ದು ಮಾತ್ರ ರಕ್ಕಸ ಕೆಲಸ. ಪ್ರೇಮಾಶ್ರೀ ಯುಪಿಯ ಬರೇಲಿ ಡಿಸ್ಟ್ರಿಕ್ಟ್ನವಳು. ನೋಡೋಕೆ ತೆಳ್ಳಗೆ ಬೆಳ್ಳಗೆ ತುಂಬಾ ಲಕ್ಷಣವಾಗಿದ್ದಾಳೆ. ಅಪ್ಪ ಅಮ್ಮ ತುಂಬಾ ಮುದ್ದು ಮಾಡಿ ಸಾಕಿದ್ರು. ಇವಳಿಗೆ ತನ್ನ ಸೌಂದರ್ಯದ ಮೇಲೆ ಬಹಳ ಜಂಬ ಇತ್ತು. ಇವಳ ಅಪ್ಪ ಅಮ್ಮನಿಗೆ ಒಂದು ಚಿಂತೆ ಕಾಡ್ತಿತ್ತು. ಮಗಳಿಗೆ 25 ವರ್ಷ ಆದ್ರೂ ತಂದೆ ತಾಯಿ ಇನ್ನೂ ಮದುವೆ ಮಾಡಿರಲಿಲ್ಲ. ಯಾಕಂದ್ರೆ ಪ್ರೇಮಾಶ್ರೀ ಯಾವ ಹುಡುಗನನ್ನ ತೋರಿಸಿದ್ರೂ ಒಪ್ತಾ ಇರಲಿಲ್ಲ. ಇವನು ಕುಳ್ಳಗಿದ್ದಾನೆ, ಇವನು ದಪ್ಪಗಿದ್ದಾನೆ, ಇವನು ನರಪೇತ್ಲ, ಇವನು ಕರಿಯ, ಇವನು ಬಾಣ್ಲಿ, ಹೀಗೆ ನೋಡೋಕೆ ಬರೋ ಪ್ರತಿ ಗಂಡಿಗೂ ಏನಾದ್ರೊಂದು ಹೆಸರಿಡ್ತಿದ್ಲು. ಎಲ್ರನ್ನ ರಿಜೆಕ್ಟ್ ಮಾಡ್ತಿದ್ಲು. ಹಿಂಗಾಗಿ ಇವಳಿಗೆ 25 ವರ್ಷ ಆದರೂ ಇನ್ನೂ ಮದುವೆ ಆಗಿರಲಿಲ್ಲ. ಇದರಿಂದ ಅಪ್ಪ ಅಮ್ಮನಿಗೆ ಟೆನ್ಷನ್ ಆಗಿತ್ತು. ಪಾಪ ಯಾವುದಾದ್ರೂ ಒಳ್ಳೆ ಸಂಬಂಧ ಇದ್ರೆ ಹೇಳಿ ಅಂತ ಎಲ್ಲರಿಗೂ ಹೇಳಿಟ್ಟಿದ್ರು. ಹೀಗಿರುವಾಗ ಕುರ್ಹ ಫತೇಘರ್ನ ಸತ್ಯವೀರ್ ಅನ್ನೋ ಯುವಕನಿಗೆ ಅವರ ಮನೆಯವರು ಹುಡುಗಿ ನೋಡ್ತಾ ಇರ್ತಾರೆ. ಇವನಿಗೆ 27 ವರ್ಷ. ಊರವರೇ ಒಬ್ರು ಇವರ ಮನೆಗೆ ಬಂದು ಒಂದು ಹುಡುಗಿ ಇದ್ದಾಳೆ, ನೋಡೋಕೆ ತೆಳ್ಳಗೆ ಬೆಳ್ಳಗೆ ಲಕ್ಷಣವಾಗಿದ್ದಾಳೆ, ಮನೆ ಕೆಲಸ ಎಲ್ಲ ಬರುತ್ತೆ, ನಿಮ್ಮ ಮನೆಗೆ ನಿಮ್ಮ ಸತ್ಯವೀರ್ಗೆ ಸೂಟ್ ಆಗ್ತಾಳೆ ನೋಡಿ ಅಂತಾರೆ. ಅದಕ್ಕೆ ಸತ್ಯವೀರ್ ಮನೆಯವರು ಆಯ್ತು ನೋಡೋಣ ಅಂತ ಹೇಳ್ತಾರೆ. ಸತ್ಯವೀರ್ ಸಿಂಗ್ ಕುಟುಂಬ ರೈತ ಕುಟುಂಬ. ರೈತ ಅಂದಮೇಲೆ ಚಳಿ, ಗಾಳಿ, ಮಳೆ, ಬಿಸಿಲು ಯಾವುದನ್ನೂ ಲೆಕ್ಕಿಸದೆ ಹೊಲ ಗದ್ದೆಗಳಲ್ಲಿ ದುಡಿತಾರೆ. ಹಾಗಾಗಿ ಸತ್ಯ ಕುಟುಂಬದವರ ಸ್ಕಿನ್ ಕಲರ್ ಸ್ವಲ್ಪ ಕಪ್ಪಗಿತ್ತು. ಕಲರಲ್ಲಿ ಏನಿದೆ ಹೇಳಿ, ಮನಸ್ಸು ಶುಭ್ರವಾಗಿರಬೇಕು ಅಷ್ಟೇ ಅಲ್ವಾ? ಅದೂ ಅಲ್ಲದೆ ಸತ್ಯ ಕುಟುಂಬದವರಿಗೆ ಎಕರೆಗಟ್ಟಲೆ ಜಮೀನಿತ್ತು. ಆದರೂ ಮನೆಯವರೆಲ್ಲ ಸೇರ್ಕೊಂಡು ತಾವೇ ಗದ್ದೆ ತೋಟದಲ್ಲಿ ಕೆಲಸ ಮಾಡ್ತಾ ಇದ್ರು. ಯಾವಾಗ ಹುಡುಗಿ ವಿಷಯ ಬಂತೋ ಸತ್ಯ ಫ್ಯಾಮಿಲಿಯವರು, ಅಯ್ಯೋ ನೀವೇ ಒಮ್ಮೆ ವಿಚಾರಿಸಿ, ಅವರು ರೈತ ಕುಟುಂಬಕ್ಕೆ ಹೆಣ್ಣು ಕೊಡ್ತಾರಾ? ಮೊದಲೇ ಕೇಳಿ ನೋಡಿ, ಸುಮ್ಮನೆ ಅಲ್ಲಿಗೆ ಹೋದ್ಮೇಲೆ ಇಲ್ಲ ಅಂದ್ಬಿಟ್ರೆ ಚೆನ್ನಾಗಿರಲ್ಲ, ಅದು ಅಲ್ಲದೆ ಅಷ್ಟು ದೂರ ಹೋಗಿ ನಿರಾಸೆ ಮಾಡಿಕೊಂಡು ಬರೋದು ಬೇಡ ಅಂತ ಹೇಳ್ತಾರೆ. ಸರಿ ಆಯ್ತು, ಕೇಳಿ ನೋಡ್ತೀನಿ ಅಂತ ಆ ವ್ಯಕ್ತಿ ಪ್ರೇಮಾಶ್ರೀ ಅಪ್ಪ ಅಮ್ಮನ ಹತ್ರ ಬಂದು ಕೇಳ್ತಾರೆ. ಇವ್ರ ಮಾತು ಕೇಳಿದ್ದ ಪ್ರೇಮ ಅಪ್ಪ ಅಮ್ಮ, ಅಯ್ಯೋ ಅವರು ರೈತರಾದ್ರೆ ಏನಂತೆ, ನಮ್ಮ ಮಗಳನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು, ಅವರನ್ನ ಮನೆಗೆ ಕರ್ಕೊಂಡು ಬನ್ನಿ, ಹುಡುಗನನ್ನ ನಾವು ಒಂದ್ಸಲ ನೋಡ್ತೀವಿ, ಹುಡುಗ ಹುಡುಗಿನೂ ಒಮ್ಮೆ ನೋಡ್ಲಿ ಮಾತಾಡ್ಲಿ, ಎಲ್ರಿಗೂ ಇಷ್ಟ ಆದ್ರೆ ಮಾತುಕತೆ ಮುಂದುವರ್ಸೋಣ ಅಂತಾರೆ. ಈ ಮಾತು ಕೇಳಿದ ಸತ್ಯ ಫ್ಯಾಮಿಲಿ ಖುಷಿ ಖುಷಿಯಾಗಿ ಫುಲ್ ರೆಡಿಯಾಗಿ ಪ್ರೇಮಾಶ್ರೀ ಮನೆಗೆ ಹೋಗ್ತಾರೆ. ಹುಡುಗಿ ನೋಡ್ತಾರೆ. ಎಲ್ರಿಗೂ ಹುಡುಗಿ ತುಂಬಾ ಇಷ್ಟ ಆಗ್ತಾಳೆ. ಸತ್ಯವೀರ್ ಕಪ್ಪಗಿದ್ರು ನೋಡೋಕೆ ಲಕ್ಷಣವಾಗಿದ್ದ. ಸೊ ಪ್ರೇಮಾಶ್ರೀ ಕುಟುಂಬದವರು ಹುಡುಗನನ್ನ ಓಕೆ ಅಂತಾರೆ. ಎರಡೂ ಕುಟುಂಬದವರು ಕೂತ್ಕೊಂಡು ಮಾತಾಡಿ ಮದುವೆ ಡೇಟ್ ಫಿಕ್ಸ್ ಮಾಡ್ತಾರೆ. ಪ್ರೇಮಾಶ್ರೀ ಮತ್ತು ಸತ್ಯವೀರ್ ಸಿಂಗ್ ಮದುವೆ ಗ್ರ್ಯಾಂಡ್ ಆಗಿ ನಡೆಯುತ್ತೆ. ಮದುವೆ ಮುಗಿಸಿ ಪ್ರೇಮಾಶ್ರೀಯನ್ನ ಮನೆಗೆ ಕರ್ಕೊಂಡು ಬರ್ತಾರೆ. ಬಟ್ ನಾವು ಮನೆಗೆ ಗೃಹಲಕ್ಷ್ಮಿಯನ್ನ ಅಲ್ಲ, ಬದಲಿಗೆ ಹೆಮ್ಮಾರಿಯನ್ನ ಕರ್ಕೊಂಡು ಹೋಗ್ತಿದ್ದೀವಿ ಅಂತ ಇವರಿಗೆ ಗೊತ್ತೇ ಇರಲಿಲ್ಲ. ಆ್ಯಕ್ಚುಲಿ ಪ್ರೇಮಾಶ್ರೀಗೆ ಈ ಮದುವೆ ಇಷ್ಟ ಇರಲಿಲ್ಲ. ಮನೆಯವರ ಒತ್ತಾಯದಿಂದ ಓಕೆ ಅಂದಿದ್ಲು ಅಷ್ಟೆ. ಹಾಗಾಗಿ ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಬಂದಾಗಿಂದ ಪ್ರೇಮಾಶ್ರೀ ಕಿರಿಕ್ ಶುರು ಮಾಡ್ತಾಳೆ. ಇನ್ಫ್ಯಾಕ್ಟ್ ಫಸ್ಟ್ ನೈಟಿಂದಾನೇ ಇಬ್ಬರ ನಡುವೆ ಪ್ರಾಬ್ಲಮ್ ಸ್ಟಾರ್ಟ್ ಆಗಿತ್ತು. ಇವಳಿಗೆ ಗಂಡನ ಮುಖನೇ ಇಷ್ಟ ಆಗ್ತಿರ್ಲಿಲ್ಲ. ಅದಕ್ಕೆ ಯಾವಾಗಲೂ ಸತ್ಯವೀರ್ಗೆ ನೀನು ನೋಡೋಕೆ ಚೆನ್ನಾಗಿಲ್ಲ, ತುಂಬ ಕಪ್ಪಗಿದ್ಯಾ, ನೀನು ಯಾಕೆಷ್ಟು ಕರಗಿದ್ಯಾ, ನಿನ್ನ ತಲೆ ಕೂದಲು ಹೆಂಗಿದೆ ನೋಡು, ನೀನು ನೋಡಿದ್ರೆ ವಾಕರಿಕೆ ಬರುತ್ತೆ ಅಂತ ಯಾವಾಗಲೂ ಟಾಂಟ್ ಹೊಡಿತಿದ್ಲು. ಆದರೆ ಪಾಪ ಸತ್ಯವೀರ್ ಇವಳ ಮಾತನ್ನ ಯಾವಾಗಲೂ ಸೀರಿಯಸ್ ಆಗಿ ತಗೊಳ್ತಾನೆ ಇರ್ತಿರ್ಲಿಲ್ಲ. ಹೋಗ್ಲಿ ಬಿಡು, ಟೈಮ್ ಆಗ್ತಾ ಸರಿ ಹೋಗ್ತಾಳೆ, ತಾನಾಯ್ತು ತನ್ನ ಕೆಲಸ ಆಯ್ತು ಅಂದ್ಕೊಂಡು ತನ್ನ ಜವಾಬ್ದಾರಿ ವಹಿಸಿಕೊಂಡು ಹೋಗ್ತಾ ಇದ್ದ. ಪ್ರೇಮಾಶ್ರೀಗೆ ಸತ್ಯ ಇಷ್ಟ ಇರಲಿಲ್ಲ. ಬಟ್ ಸತ್ಯ ಮಾತ್ರ ಹೆಂಡತಿ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದ, ತುಂಬಾ ಪ್ರೀತಿ ಮಾಡ್ತಾ ಇದ್ದ. ಅದು 2018 ನವೆಂಬರ್. ಸತ್ಯ ಮನೆಗೆ ಹೊಸ ಅತಿಥಿಯ ಆಗಮನ ಆಗಿತ್ತು. ಪ್ರೇಮಾಶ್ರೀ ಮತ್ತು ಸತ್ಯ ದಂಪತಿಗೆ ಮುದ್ದಾದ ಹೆಣ್ಣು ಮಗು ಜನಿಸಿತ್ತು. ಮನೆಗೆ ಲಕ್ಷ್ಮಿ ಬಂದ್ಲು ಅಂತ ಎಲ್ಲರೂ ಖುಷಿಯಲ್ಲಿ ಸ್ವೀಟ್ ಹಂಚಿದ್ರು. ಅಟ್ಲೀಸ್ಟ್ ಈಗ ಮಗು ಆಗಿದೆ, ಎಲ್ಲ ಸರಿ ಹೋಗುತ್ತೆ ಅಂತ ಸತ್ಯ ಅಂದ್ಕೊಂಡಿದ್ದ. ಆದ್ರೆ ಇದೆಲ್ಲ ಅವನ ಭ್ರಮೆ ಅನ್ನೋದು ಅವನಿಗೆ ಅರಿವಾಗೋ ಅಷ್ಟರಲ್ಲಿ ತನ್ನ ಪ್ರಾಣವನ್ನೇ ಕಳ್ಕೊಂಡಿದ್ದ. ಮಗು ಆದ್ಮೇಲೆ ಪ್ರೇಮಾಶ್ರೀ ಸತ್ಯವೀರ್ಗೆ ಇನ್ನೂ ಜಾಸ್ತಿ ಟಾರ್ಚರ್ ಕೊಡೋಕೆ ಸ್ಟಾರ್ಟ್ ಮಾಡ್ತಾಳೆ. ನೀನ್ ಕಪ್ಪಗಿದ್ಯಾ, ನೀನ್ ನೋಡೋಕೆ ಅಸಹ್ಯವಾಗಿದ್ಯಾ, ನಿನ್ನೆರಳು ನನ್ನ ಮಗುವಿನ ಮೇಲೆ ಬೀಳೋದ್ ಬೇಡ ಅಂತೆಲ್ಲ ಬಾಯಿಗೆ ಬಂದಂಗೆ ಬೈತಿದ್ಲು. ಕುಟುಂಬದವರ ಮುಂದೆ, ಊರವರ ಮುಂದೆನೂ ಅವಮಾನ ಮಾಡಿದ್ಲು. ನನಗೆ ನಿನ್ನಿಂದ ಡಿವೋರ್ಸ್ ಬೇಕು, ಒಂದ್ ವೇಳೆ ಡಿವೋರ್ಸ್ ಕೊಡ್ಲಿಲ್ಲ ಅಂದ್ರೆ ಬೆಂಕಿ ಹಾಕಿ ಸುಟ್ಟಾಕ್ಬಿಡ್ತೀನಿ ಅಂತಾನು ಹೆದರಿಸಿದ್ಲು. ಏನೋ ಸಿಟ್ಟಲ್ಲಿ ಹೇಳ್ತಿದ್ದಾಳೆ ಬಿಡು ಅನ್ಕೊಂಡು ಮಗುವಿನ ಮುಖ ನೋಡ್ಕೊಂಡು ಸತ್ಯ ಸಮಾಧಾನ ಮಾಡ್ಕೋತಿದ್ದ. ಪ್ರೇಮಾಶ್ರೀ ಹೀಗೆ ಆಡೋದು ಸತ್ಯನ ಅಪ್ಪ ಅಮ್ಮನಿಗೆ ಗೊತ್ತಿತ್ತು. ಬಟ್ ಮರ್ಯಾದೆಗೆ ಅಂಜಿ ಏನೋ ನೀನೇ ನಿಭಾಯಿಸ್ಕೊಂಡು ಹೋಗಪ್ಪ ಅಂತ ಮಗನಿಗೆ ಸಮಾಧಾನ ಹೇಳ್ತಿದ್ರು. ಆದ್ರೆ ಯಾವಾಗ ಪ್ರೇಮಾಶ್ರೀ ಸಾಯಿಸೋ ಧಮಕಿ ಹಾಕೋಕೆ ಸ್ಟಾರ್ಟ್ ಮಾಡಿದ್ಲೋ ಆಗ ಮನೆಯವರಿಗೆಲ್ಲ ಸ್ವಲ್ಪ ಭಯ ಸ್ಟಾರ್ಟ್ ಆಗುತ್ತೆ.
ಹೀಗೆ ಕೆಲವು ತಿಂಗಳು ಕಳೆಯುತ್ತೆ. ಅದು ಏಪ್ರಿಲ್ 14, 2019. ಸತ್ಯವೀರ್ ಹೆಂಡತಿಯನ್ನ ತವರು ಮನೆಗೆ ಕರ್ಕೊಂಡು ಹೋಗ್ತಾನೆ. ರಾತ್ರಿ ಊಟ ಎಲ್ಲ ಆದ್ಮೇಲೆ ಪ್ರೇಮಾಶ್ರೀ ತಂದೆ ತಾಯಿ ಸತ್ಯನ ಕೂರಿಸ್ಕೊಂಡು, ನೋಡಿ ಅಳಿಯಂದ್ರೆ, ನಮ್ಮ ಮಗಳು ನೀವು ಇಷ್ಟ ಇಲ್ಲ ಅಂತಿದ್ದಾಳೆ, ಡಿವೋರ್ಸ್ ಬೇಕು ಅಂತಿದ್ದಾಳೆ, ಏನ್ ಮಾಡೋದು ನೋಡಿ, ನೀವೇ ಏನಾದರೂ ಸೊಲ್ಯೂಷನ್ ಹುಡುಕಿ ಅಂತಾರೆ. ಅತ್ತೆ ಮಾವನೇ ಹೀಗಂದಿದ್ದು ಕೇಳಿ ಸತ್ಯನಿಗೆ ತುಂಬಾ ಬೇಜಾರಾಗುತ್ತೆ. ಹೆಂಡತಿ ಮಗುನ ಕರ್ಕೊಂಡು ಮನೆಗೆ ಬರ್ತಾನೆ. ಬಂದು ಬೇಜಾರಲ್ಲೇ ಮಲ್ಕೊಬಿಡ್ತಾನೆ. Next day April 15, 2019. Full day travel ಮಾಡಿದ್ರಿಂದ ಸತ್ಯವೀರ್ ಎಕ್ಸಾಸ್ಟ್ ಆಗಿದ್ದ, ಬೇಜಾರಲ್ಲೂ ಇದ್ದ. ಲೇಟಾಗಿ ಏಳೋಣ ಅಂತ ಮಲ್ಗೆ ಇದ್ದ. ಅಣ್ಣ ಮತ್ತು ಅಪ್ಪ ತೋಟಕ್ಕೆ ನೀರು ಹಾಯಿಸ್ಬೇಕು ಅಂತ ಬೆಳಗ್ಗೆ 5:30ಗೆ ಎದ್ದು ಹೋಗ್ಬಿಟ್ಟಿದ್ರು. ಅಷ್ಟರಲ್ಲಿ ಸತ್ಯವೀರ್ ರೂಮ್ನಿಂದ ದಟ್ಟ ಹೊಗೆ ಬರೋಕೆ ಸ್ಟಾರ್ಟ್ ಆಗಿತ್ತು. ಅದನ್ನ ನೋಡಿದವರೇ ಕೆಲಸ ಎಲ್ಲ ಬಿಟ್ಟು ಮನೆಗೆ ಓಡಿ ಬರ್ತಾರೆ. ವಿಂಡೋ ಇಂದ ತುಂಬಾ ಹೊಗೆ ಬರ್ತಿತ್ತು. ಡೋರ್ ಲಾಕ್ ಆಗಿತ್ತು. ಜೋರಾಗಿ ಬಾಗಿಲು ಬಡಿತಾರೆ. ಆದ್ರೆ ಎಷ್ಟೇ ಬಾಗಿಲು ಬಡಿದ್ರೂ ಸತ್ಯವೀರ್ ಬಾಗಿಲು ಓಪನ್ ಮಾಡಲ್ಲ. ಅಕ್ಕಪಕ್ಕದವರು ಬರ್ತಾರೆ. ಎಲ್ಲರೂ ಸೇರ್ಕೊಂಡು ಬಾಗಿಲು ಒಡೆಯೋಕೆ ಮುಂದಾಗ್ತಾರೆ. ಆಗ ಮೆಲ್ಲನೆ ಪ್ರೇಮಾಶ್ರೀ ಒಳಗಡೆಯಿಂದ ಬಾಗಿಲು ಓಪನ್ ಮಾಡ್ತಾಳೆ. ಏನಾಯ್ತು, ಯಾಕೆ ಡೋರ್ ಓಪನ್ ಮಾಡ್ತಿಲ್ಲ, ತಲೆ ಕೆಟ್ಟು ಹೋಗಿದ್ಯಾ ನಿನ್ಗೆ ಅಂತ ಬೈಕೊಂಡು ರೂಮ್ ಒಳಗಡೆ ಹೋಗ್ತಾರೆ. ಹೋಗಿ ನೋಡಿದ್ರೆ ಸತ್ಯವೀರ್ ಬೆಡ್ ಮೇಲೆ ಬಿದ್ದಿದ್ದ. ಅವನ ಬಾಡಿ ಜಾಸ್ತಿನೇ ಸುಟ್ಟೋಗಿತ್ತು. ತಮ್ಮನನ್ನ ನೋಡಿದ ತಕ್ಷಣ ಅಣ್ಣ ಜೋರಾಗಿ ಕಿರ್ಚ್ಕೊಳ್ತಾನೆ. ಏನಾಯ್ತು, ಬೆಂಕಿ ಹೇಗ್ ಬಿತ್ತು ಅಂತ ಪ್ರೇಮಾಶ್ರೀನ ಕೇಳ್ತಾರೆ. ಅವಳು ಗರಬಡಿದವಳಂತೆ ನಿಂತಿದ್ಲು. ತಕ್ಷಣ ತಮ್ಮನನ್ನ ಬೆಡ್ಶೀಟ್ನಲ್ಲಿ ಸುತ್ಕೊಂಡು ಮೊರಾದಾಬಾದ್ ಆಸ್ಪತ್ರೆಗೆ ಓಡ್ತಾರೆ. ಡಾಕ್ಟರ್ಸ್ ಪೊಲೀಸರಿಗೆ ಇನ್ಫಾರ್ಮ್ ಮಾಡ್ತಾರೆ. ತಕ್ಷಣ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತಾರೆ. ಅಣ್ಣ ಮಹೇಂದ್ರ ಪೊಲೀಸ್ ಸ್ಟೇಷನ್ಗೆ ಹೋಗಿ, ನನ್ನ ತಮ್ಮ ಮಲಗಿದ್ದಾಗ ಅವನ ಹೆಂಡತಿ ಏನೋ ಹಾಕಿ ಅವನನ್ನ ಸುಟ್ಟಾಕಿದ್ದಾಳೆ ಅಂತ attempt to murder case register ಮಾಡ್ತಾನೆ. ತಕ್ಷಣ ಪೊಲೀಸರು ಸತ್ಯವೀರ್ನ ಸ್ಟೇಟ್ಮೆಂಟ್ ತಗೊಳ್ಳೋಕೆ ಹಾಸ್ಪಿಟಲ್ಗೆ ಬರ್ತಾರೆ. ಅಷ್ಟೊತ್ತಿಗೆ ಸತ್ಯವೀರ್ಗೆ ಸ್ವಲ್ಪ ಪ್ರಜ್ಞೆ ಬಂದಿತ್ತು. ಬಟ್ ಅವನ ಕಂಡೀಷನ್ ಕ್ಷಣ ಕ್ಷಣಕ್ಕೂ ಬಿಗಡಾಯಿಸಿತ್ತು. ಪೊಲೀಸರು ಸತ್ಯ ಸ್ಟೇಟ್ಮೆಂಟ್ ತಗೋತಾರೆ. ಇದೆಲ್ಲ ಹೇಗಾಯ್ತು ಅಂತ ಸತ್ಯ ಪೊಲೀಸರಿಗೆ ಹೇಳ್ತಾನೆ. ಅದನ್ನ ಕೇಳಿ ಪೊಲೀಸರು ಶಾಕ್ ಆಗಿದ್ರು. ಸತ್ಯ ಪೂರ್ತಿ ಸ್ಟೋರಿ ಹೇಳ್ತಾನೆ. ಪ್ರೇಮಾಶ್ರೀಯನ್ನ ತವರು ಮನೆಗೆ ಕರ್ಕೊಂಡು ಹೋಗಿದ್ದು, ಅಲ್ಲಿ ಏನೆಲ್ಲ ಆಯ್ತು ಅನ್ನೋದನ್ನ ಹೇಳಿದ್ದ. ಮದುವೆಯಾದ ದಿನದಿಂದನೂ ಅವಳು ನನ್ನನ್ನ ಇಷ್ಟಪಡ್ತಾ ಇರಲಿಲ್ಲ. ಬಾಡಿ ಶೇಮಿಂಗ್ ಮಾಡ್ತಿದ್ಲು. ನೀನು ತುಂಬ ಕರ್ರಿಗಿದ್ಯಾ, ನೋಡೋಕೆ ಚೆನ್ನಾಗಿಲ್ಲ ಅಂತಿದ್ಲು. ನನಗೆ ಡಿವೋರ್ಸ್ ಕೊಟ್ಬಿಡು, ಕೊಡ್ಲಿಲ್ಲ ಅಂದ್ರೆ ನಿನ್ನನ್ನು ಸುಟ್ಟಾಕ್ಬಿಡ್ತೀನಿ ಅಂತ ಧಮಕಿ ಹಾಕ್ತಿದ್ಲು ಅಂತ ಸತ್ಯ ಸ್ಟೇಟ್ಮೆಂಟ್ ಕೊಡ್ತಾನೆ. ಇವತ್ತು ಬೆಳಗ್ಗಿನ ಜಾವ ನಾನು ಮಲಗಿದ್ದಾಗ ನನ್ನ ಮೇಲೆ ಪೆಟ್ರೋಲ್ ಸುರಿದು ಬೆಂಕಿ ಹಾಕ್ಬಿಟ್ಲು ಅಂತ ಹೇಳ್ತಾನೆ. ದುರಂತ ಅಂದ್ರೆ ಅದೇ ದಿನ ಸತ್ಯ ಸತ್ತು ಹೋಗ್ತಾನೆ. ಪೊಲೀಸರು ಸತ್ಯನ ಡೈಯಿಂಗ್ ಡಿಕ್ಲರೇಷನ್ ರೆಕಾರ್ಡ್ ಮಾಡ್ಕೊಂಡಿದ್ರು. ತಡ ಮಾಡದೆ ಸೀದಾ ಪ್ರೇಮಾಶ್ರೀಯನ್ನ ಕರ್ಕೊಂಡು ಬರ್ತಾರೆ, ವಿಚಾರಣೆ ಮಾಡ್ತಾರೆ. ಆದ್ರೆ ಗಂಡ ಮಾಡಿದ್ದ ಎಲ್ಲಾ ಆರೋಪವನ್ನ ಅವಳು ಸುಳ್ಳು ಅಂತಾಳೆ. ಅಲ್ಲದೆ ತನ್ನದೇ ಹೊಸ ಕಥೆ ಹೇಳ್ತಾಳೆ. ರೂಮ್ನಲ್ಲಿ ಅದು ಹೇಗೆ ಬೆಂಕಿ ಹೊತ್ಕೊಳ್ತು ನನಗೆ ಗೊತ್ತಿಲ್ಲ. ಬೆಂಕಿ ಹೊತ್ಕೊಂಡಾಗ ನಾನು ಆರಿಸೋಕೆ ಟ್ರೈ ಮಾಡಿದೆ. ಬೆಂಕಿ ಆರಿಸುವಾಗ ನನ್ನ ಕೈಕಾಲಿಗೂ ಬೆಂಕಿ ತಾಕಿದೆ ಅಂತಾಳೆ. ಆದರೆ ಪೊಲೀಸರು ಅವಳ ಕೈಕಾಲು ನೋಡಿದಾಗ ಯಾವುದೇ ಸುಟ್ಟ ಗಾಯಗಳಿರಲಿಲ್ಲ.
ಹೀಗಾಗಿ ಅವಳು ಬುರುಡೆ ಬಿಡ್ತಿದ್ದಾಳೆ ಅನ್ನೋದು ಗೊತ್ತಾಗಿತ್ತು. ತಕ್ಷಣ ಅವಳನ್ನ ಅರೆಸ್ಟ್ ಮಾಡ್ತಾರೆ. 2021ರಲ್ಲಿ ಕೋರ್ಟ್ನಲ್ಲಿ ಚಾರ್ಜ್ ಶೀಟ್ ಹಾಕ್ತಾರೆ. ನ್ಯಾಯಾಲಯದಲ್ಲೂ ಪ್ರೇಮಾಶ್ರೀ ನಾನು ತಪ್ಪು ಮಾಡಿಲ್ಲ, ನನ್ನ ಆರ್ಥಿಕ ಸ್ಥಿತಿ ಚೆನ್ನಾಗಿಲ್ಲ, ನನಗೆ 5 ವರ್ಷದ ಮಗಳಿದ್ದಾಳೆ, ಅವಳ ಜವಾಬ್ದಾರಿ ನನ್ನ ಮೇಲಿದೆ, ದಯವಿಟ್ಟು ಬೇಲ್ ಕೊಡಿ ಅಂತ ಕೇಳ್ತಾಳೆ. ಜೊತೆಗೆ ಈಕೆ ಹೆಂಗಸು, ಅದು ಅಲ್ಲದೆ ಚಿಕ್ಕ ಮಗುವಿನ ತಾಯಿ, ಹಾಗಾಗಿ ಈಕೆಯ ಶಿಕ್ಷೆ ಕಡಿಮೆ ಮಾಡುವಂತೆ ಈಕೆಯ ವಕೀಲರು ಮನವಿ ಮಾಡ್ತಾರೆ. ಕೇಸ್ 4 ವರ್ಷ ನಡೆಯುತ್ತೆ. ಸತ್ಯವೀರ್ ಫ್ಯಾಮಿಲಿಯವರು ನ್ಯಾಯಕ್ಕಾಗಿ ತುಂಬ ಹೋರಾಡ್ತಾರೆ. ಇದೀಗ ನ್ಯಾಯಾಲಯ ಈ ಕೇಸ್ನ ತೀರ್ಪು ಪ್ರಕಟಿಸಿದೆ. ಪ್ರೇಮಾಶ್ರೀ ವಿರುದ್ಧ ಆರೋಪ ಸಾಬೀತಾಗಿದ್ದು ಇವಳಿಗೆ 25,000 ದಂಡ ವಿಧಿಸಿ ಮರಣದಂಡನೆ ಶಿಕ್ಷೆ ನೀಡಿದೆ. ಆದರೆ ಈಗಲೂ ಪ್ರೇಮಾಶ್ರೀ ತಾನು ಮಾಡಿರೋ ತಪ್ಪು ಒಪ್ಪಿಲ್ಲ. ಆಸ್ತಿಗಾಗಿ ನನ್ನ ಅತ್ತೆ ಮಾವ ನನ್ನನ್ನು ಈ ಕೇಸ್ನಲ್ಲಿ ಸಿಕ್ಕಾಕಿಸಿದ್ದಾರೆ ಅಂತ ಆರೋಪಿಸಿದ್ದಾಳೆ. ಸತ್ಯ ಕುಟುಂಬದವರು ಪ್ರೇಮಾಶ್ರೀಗೆ ಶಿಕ್ಷೆ ಆಗಿದ್ದಕ್ಕೆ ಸಂತೋಷ ವ್ಯಕ್ತಪಡಿಸಿದ್ದಾರೆ. ನಮ್ಮ ಮಗನಿಗೆ ನ್ಯಾಯ ಸಿಕ್ಕಂತಾಗಿದೆ ಅಂತಿದ್ದಾರೆ. ಇವಳು ಮಾಡಿರೋದು ಅಕ್ಷಮ್ಯ ಅಪರಾಧ, ಈಕೆಗೆ ವಿಧಿಸಿರುವ ಶಿಕ್ಷೆ ಸಮರ್ಥನೀಯ, ಕೊಲೆಯನ್ನ ಯಾರೂ ಬೆಂಬಲಿಸೋದಿಲ್ಲ. ಆದರೆ ಇಲ್ಲಿ ಸತ್ಯವೀರ್ ಮತ್ತು ಪ್ರೇಮಾಶ್ರೀ ಅಪ್ಪ ಅಮ್ಮನ ತಪ್ಪೂ ಇದೆ ಅಲ್ವಾ? ಪ್ರೇಮಾಶ್ರೀಗೆ ಮದುವೆ ಇಷ್ಟ ಇಲ್ಲ ಅಂದಾಗ ಯಾಕೆ ಬಲವಂತ ಮಾಡಿ ಮದುವೆ ಮಾಡಬೇಕಿತ್ತು? ಸತ್ಯ ಕೂಡ ಪ್ರೇಮಾಶ್ರೀ ನೀನು ನನಗೆ ಇಷ್ಟ ಇಲ್ಲ, ಡಿವೋರ್ಸ್ ಕೊಟ್ಬಿಡು ಅಂದಾಗ ಎಲ್ಲರೂ ಕೂತು ಮಾತಾಡಿ ಒಂದು ನಿರ್ಧಾರಕ್ಕೆ ಬರಬೇಕಿತ್ತು. ಸತ್ಯವೀರ್ ಆದರೂ ಸರಿ ಹೋಗು, ಎಲ್ಲಾದರೂ ಬದುಕು ಅಂತ ಡಿವೋರ್ಸ್ ಕೊಟ್ಬಿಡಬೇಕಿತ್ತು. ಅಟ್ಲೀಸ್ಟ್ ಸತ್ಯವೀರ್ ಪ್ರಾಣ ಉಳಿತಿತ್ತು. ಏನೂ ಅರಿಯದ ಆ ಪುಟ್ಟ ಕಂದಮ್ಮ ಏನು ತಪ್ಪು ಮಾಡಿದೆ ಹೇಳಿ? ಇತ್ತ ಅಪ್ಪನೂ ಇಲ್ಲ, ಅಮ್ಮನಿಗೂ ಮರಣದಂಡನೆ ಶಿಕ್ಷೆ ಆಗಿದೆ. ಜಸ್ಟ್ 5 ವರ್ಷಕ್ಕೆ ಆ ಮಗು ಅನಾಥವಾಗಿದೆ. ಈ ಕೇಸ್ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.